Audio Jungle.
Kanakapura ತಾಲೂಕಿನ ಕೋಡಿಹಳ್ಳಿ ಹೋಬಳಿಗೆ ಸೇರಿದ ಬಿಜ್ಜಹಳ್ಳಿ ಗ್ರಾಮದಲ್ಲಿ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯ ಲೋಕಾರ್ಪಣೆಗೊಂಡಿತು. ಶ್ರೀ ವೀರಾಂಜನೇಯ ಸ್ವಾಮಿ ವಿಗ್ರಹವನ್ನು ಗ್ರಾಮದ ವೃತ್ತದಲ್ಲಿ ಪ್ರತಿಷ್ಠಾಪನೆಯನ್ನು ವಿವಿಧ ಪೂಜಾ ಪುನಸ್ಕಾರಗಳನ್ನು ಮಾಡಿ ಆಗಮಿಕರ ತಂಡವು ಹೋಮ ಹವನಾದಿಗಳನ್ನು ಮಾಡುವ ಮೂಲಕ ಲೋಕಾರ್ಪಣೆಯನ್ನು ಮಾಡಿದರು. ಮಾಜಿ ಸಂಸದ ಡಿ ಕೆ ಸುರೇಶ್ ಅವರು ಬಿಜ್ಜಹಳ್ಳಿ ಗ್ರಾಮದ ಜನರ ಕೋರಿಕೆಯ ಮೇರೆಗೆ ನೂತನ ಆಲಯ ನಿರ್ಮಾಣಕ್ಕೆ ಸಹಕಾರ ನೀಡಿದ್ದು, ಇದರ ಅಂಗವಾಗಿ ಭಾನುವಾರ ಸಂಜೆ ಗೋಧೂಳಿ ಲಗ್ನದಲ್ಲಿ ಗಂಗೆ ಪೂಜೆ, ಗೋಪೂಜೆ, ವಿಶ್ವಸೇನಾ ಮಹಾಗಣಪತಿ ಆರಾಧನೆಯೊಂದಿಗೆ ಅಂಕುರಾರ್ಪಣೆ, ವಾಸ್ತು ರಾಕ್ಷ ರಾಕ್ಷಾಗ್ನ ಹೋಮ, ಗ್ರಾಮಾದಿ ದೇವತೆಗಳ ಹೋಮಗಳು ಮುಗಿದು ಇಂದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ವೀರಾಂಜನೇಯ ಸ್ವಾಮಿಯ ಸ್ಥಿರಬಿಂಬವನ್ನು ಪ್ರತಿಷ್ಠಾಪಿಸಲಾಗಿದೆ. ಹಾಗೆಯೇ ಕಳಸ ಪ್ರಧಾನ ಆರಾಧನೆಯೊಂದಿಗೆ ಶ್ರೀ ಪರಿವಾರ ದೇವತೆಗಳ ಹೋಮ ಹವನ ಕಾರ್ಯಕ್ರಮಗಳೆಲ್ಲ ಪೂರ್ಣಗೊಂಡು ಪೂರ್ಣಾಹುತಿಯಾದ ನಂತರ ಪೂರ್ಣಕುಂಭ ಕಳಶವನ್ನು ದೇವಾಲಯದ ಸುತ್ತ ಪ್ರದಕ್ಷಿಣೆ ಹಾಕಿ ನಂತರ ಕಳಶದಲ್ಲಿ ಇರುವ ಗಂಗೆಯಿಂದ ಶ್ರೀ ವೀರಾಂಜನೇಯ ಸ್ವಾಮಿಗೆ ಅಭಿಷೇಕವನ್ನು ಕುಮಾರಸ್ವಾಮಿ ತಂಡದವರು ನೆರವೇರಿಸಿದರು. ಅಭಿಷೇಕದ ನಂತರ ಹೂವಿನಿಂದ ಅಲಂಕಾರವನ್ನು ಮಾಡಲಾಗಿತ್ತು. ಸಾವಿರಾರು ಜನ ಬಿಜ್ಜಹಳ್ಳಿ, ಕೋಡಿಹಳ್ಳಿ, ಹೊಸದುರ್ಗ, ಏರಂದ್ಯಾಪನಹಳ್ಳಿ ಸೇರಿದಂತೆ ಸಾವಿರಾರು ಜನರು ಶ್ರೀ ವೀರಾಂಜನೇಯ ಸ್ವಾಮಿಯ ಭಕ್ತರು ಸನ್ನಿಧಿಗೆ ಆಗಮಿಸಿ ಶ್ರೀ ವೀರಾಂಜನೇಯ ಸ್ವಾಮಿಯ ದರ್ಶನ ಪಡೆದು ಪ್ರಸಾದವನ್ನು ಸ್ವೀಕರಿಸಿ ವೀರಾಂಜನೇಯ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಬಾಲಾನಾಯಕ್, ಮುತ್ತುರಾಜುಬಾಯಿ, ಪ್ರಧಾನ ಅರ್ಚಕರಾದ ಪಾಂಡುರಂಗ, ಬಿಜ್ಜಹಳ್ಳಿಯ ಚಿಕ್ಕತಾಯಮ್ಮ, ಕೆಂಪೇಗೌಡ, ಜಯಮ್ಮ, ರಾಜುನಾಯಕ್, ರೇಣುಕಯ್ಯ, ಮಧು, ಬಿಪ್ಪಿ, ಋಷಭೇಂದ್ರ, ಯರಂದ್ಯಾಪನಹಳ್ಳಿ ಪಂಚಾಯಿತಿ ಕರವಸೂಲಿಗಾರ ಬಿ ಎಂ ಲೋಕೇಶ್, ನಾಗೇಶ್, ಶಿಕ್ಷಕರಾದ ಬಿ ನಾಗರಾಜು, ಮುನಿಚಿಕ್ಕಯ್ಯ, ಸದಾನಂದಮೂರ್ತಿ, ಗೋವಿಂದ ನಾಯಕ್ ಈ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಆಗಮಿಕರಾದ ಕುಮಾರಸ್ವಾಮಿ ಹಾಗೂ ಹರೀಶ್ ರವರ ತಂಡ ನೂತನ ಆಲಯದ ಲೋಕಾರ್ಪಣಾ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ಬಾಲನಾಯಕ
ಹೇಳಿ ಒಂದು.
ಹೇಳೋ ಹೇಳು, ಮಾತಾಡಿ.
D K Shivakumar, D K ಸೂರ್ಯವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವಸ್ಥಾನಕ್ಕೆ ಅನುದಾನ ನೀಡಿ ಅಭಿವೃದ್ಧಿ ಮಾಡವ್ರೆ. ದಯವಿಟ್ಟು ಭಗವಂತ ಅವ್ರನ್ನ ಚೆಂದಾಗಿಟ್ಟಿರಲಿ ಅಂತ ಕೇಳ್ಕೊತಾ ಇದ್ದೀವಿ.
ನೀನು ಕಟ್ಟಿರೋದು ಹೇಳಪ್ಪ, ನೀನು ಹೆಂಗ್ ಬಂತು ಅಂತ ಅದನ್ನ ಹೇಳು.
ಮೊದ್ಲಿಂದ ಪ- ಏನ್ ಬಂತು ಹೇಳು.
ಹೆಂಗ್ ಬತ್ತೆ ಹೇಳಿ, ದೇವಸ್ಥಾನ ಹೆಂಗ್ ಬಂತೆ?
ನೀನು ಹೆಂಗ್ ಕಟ್ಟಿದೆ ಅಂತ ಹೇಳು.
ದೇವಸ್ಥಾನ ಮಧ್ಯದಿಂದ ಭಕ್ತಾದಿಗಳು ಊರಿನವರು ಅಷ್ಟೋ ಇಷ್ಟೋ ಕೊಟ್ಟರು, ಏನೋ ಮಾಡಿದ್ದೀವಿ.
ಜೀರ್ಣೋದ್ಧಾರ ಹೆಂಗಾಯ್ತು?
ಈಗ ಅವ್ರು ಕೊಟ್ಟು ವಸಿ ಇಂಪ್ರೂವ್ ಮಾಡವ್ರೆ ದೇವಸ್ಥಾನನ. ಒಂದು ಕೋತಿ ಸತ್ತೋಗಿತ್ತು, ಅದನ್ನು ಇಲ್ಲಿ ಹಾಕಿ ತಿರ್ಗಾ ಭಗವಂತನ ಒಂದು ನೆಲೆಗೊಳಿಸ್ಬೇಕು ಅಂದ್ಬಿಟ್ಟು ನೆಲೆಗೊಳಿಸಿದ್ದೀವಿ. ಊರಿನವರೆಲ್ಲ ಸಹಕಾರ ಕೊಟ್ಟು ಇಷ್ಟು ನಡೆಸವ್ರೆ. ಊರಿನವ್ರಿಗೆಲ್ಲ ಧನ್ಯವಾದಗಳು.
ಹರಿ ಓಂ ಭಗವತಾನಾಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್ ಸ್ವಾಹಾ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್ ಸ್ವಾಹಾ.
ಪೂರ್ಣಾವಧಿ ಎರಡನೇ ಮುಂಭಾಗಕ್ಕೆ ಬಂದು ಆ ಪೂರ್ಣಾವಧಿಯಲ್ಲಿ
ಆಂಜನೇಯ.
ಅವ್ರು ಅವ್ರ ಬದ್ದಿ ನೋಡ್ರಿ,
ಭಾಗವಹಿಸಬೇಕಾಗಿ ಎಲ್ಲರಲ್ಲಿಯೂ ಕೂಡ ಪ್ರಾರ್ಥನೆ.
ನೋಡ್ರಿ ಇಲ್ಲಿ ನೋಡ್ರಿ.
ನಿನ್ನೆಯಿಂದ ನಾವು ಏನು ಪೂಜಾ ಕೈಂಕರ್ಯಗಳನ್ನ ಮಾಡ್ತಾ ಇದ್ದೀವಿ, ಆ ಪೂಜಾ ಕೈಂಕರ್ಯಗಳಲ್ಲಿ ಈಗ ಅವನೊಂದು ಪೂರ್ಣಾವಧಿ ಸಂದರ್ಭದಲ್ಲಿ ಬಂದು ಭಾಗವಹಿಸಿದಾಗ ಆ ಒಂದು ಪೂರ್ಣ ಫಲ ಎಲ್ಲರಿಗೂ ಸಿಗುತ್ತೆ. ಎಲ್ಲರೂ ಬನ್ನಿ, ನಿಮ್ಮ ಕೈಲಾದಂತಹ ಚಿಲ್ಲರೆ ನಾಣ್ಯವನ್ನ, ಚಿಲ್ಲರೆ ಕಾಸು ಒಂದ್ ರೂಪಾಯಿ ಎರಡು ರೂಪಾಯಿ ಎಲ್ಲ ತೆಗೆದಿಟ್ಕೊಳ್ಳಿ. ಸ್ವಾಮಿಗಳು ನಿಮ್ಮ ಬಳಿ ಆ ಚಿಲ್ಲರೆ ಕಾಸನ್ನ ಪೂರ್ಣಾವಧಿ ಗಂಟಲ್ಲಿ ಹಾಕಿ ನಮಸ್ಕಾರವನ್ನ ಮಾಡಿಕೊಳ್ಳಿ. ನಿಮ್ಮ ಮನಸಾಭಿಷ್ಟ ಏನು ಸಂಕಲ್ಪ ಇದೆಯೋ ಆ ಸಂಕಲ್ಪವನ್ನು ಸಂದರ್ಭದಲ್ಲಿ ಲಭ್ಯವಾಗುತ್ತೆ. ಏಕೆಂದ್ರೆ ನಾವು ಭಗವಂತನಿಗೆ ಯಾವುದೇ ಒಂದು ಪೂಜೆ ಪುನಸ್ಕಾರ ಹೋಮ ಹವನ ಏನೇ ಒಂದು ಮಾಡಿದಾಗಲೂ ಕೂಡ ಆ ಭಗವಂತನಿಗೆ ನಾವು ಹವಿಸ್ಸನ್ನ ಸಲ್ಲಿಸಬಹುದು. ಬಿಟ್ರೆ ಹವಿಸ್ಸನ್ನ ಪ್ರತ್ಯಕ್ಷವಾಗಿ ಸ್ವೀಕರಣೆಯನ್ನ ಮಾಡ್ತಕ್ಕಂಥವನು ಯಜ್ಞೇಶ್ವರ. ಹಾಗಾಗಿ ಆ ಯಜ್ಞೇಶ್ವರನಲ್ಲಿ ಒಂದು ಪೂರ್ಣಾವಧಿ ದ್ರವ್ಯವನ್ನ ಅರ್ಪಣೆಯನ್ನ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಬಂದು ಭಾಗವಹಿಸಬೇಕಾಗಿ ಪ್ರಾರ್ಥನೆ.
ಏ ಪೂರ್ಣಾವತಿ ಬ್ಯಾಂಕ್ ಅಂತ ಕೊಡ್ರಿ ಚೇಂಜ್.
ಪಾಪ ಬಾ ಮೇಲೆ ಬಾಯ್.
ಕಾಯಿನ್ ಕಾಯಿನ್ ಮಾತ್ರ ಹಾಕಿ, ನೋಟ್ ಯಾರು ಹಾಕೋಕ್ ಹೋಗ್ಬೇಡಿ, ಬರೀ ಚಿಲ್ಲರೆ ಕಾಯಿನ್ಸ್ ಮಾತ್ರ ಹಾಕಿ.
ಒಳ್ಳೆ ಟೈಮಿಗೆ ಬಂದಿದ್ದು ಪೂರ್ಣಾವತಿಗೆ. ಹ್ಮ್ ಪೂರ್ಣಾವತಿ
ಹರೀಶ್ ಸ್ವಾಮಿಗಳೆಲ್ಲೋದ್ರು ಬೇಗ ಬರ್ರಿ ಮುಂದಕ್ಕೆ. ತಲೆಗೊಂದು ಪೇಟ ಕಟ್ಟಿ.
ಅವರಾ?
ಒಂದು ಪೂರ್ಣ ಫಲ ಆ ಒಂದು ಪೂರ್ಣಾಹುತಿ ಅಂತ ಹೇಳ್ತೇವೆ. ನಾವು ಯಾವುದೇ ಒಂದು ಪೂಜೆ ಪುನಸ್ಕಾರ ಏನೇ ಮಾಡಿದ್ರು ಕೂಡ ನಾವು ಭಗವಂತನಿಗೆ ನೈವೇದ್ಯವನ್ನು ತೋರಿಸಬಹುದು, ಬಿಟ್ರೆ ಆ ನೈವೇದ್ಯವನ್ನು ಪ್ರತ್ಯಕ್ಷವಾಗಿ ಭಗವಂತನಿಗೆ ಬಡ್ಸಕ್ಕಾಗೋದು ಬಂದು ಆ ಹೋಮದ ಕೈಂಕರ್ಯದಲ್ಲಿ ಮಾತ್ರ. ಆ ಭಗವಂತನಿಗೆ ಏನೇ ದ್ರವ್ಯವನ್ನು ಕೊಟ್ಟರು ಅಲ್ಲಿ ಬಂದು ಸ್ವೀಕರಣೆಯನ್ನು ಮಾಡ್ತಾನೆ. ಜೊತೆಗೆ ನಾವು ಯಾವ ಭಗವಂತನ ಒಂದು ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಿ ಸ್ವಾಹಾಕಾರವನ್ನು ಕೊಡ್ತೀವೋ ಅದನ್ನ ಗಾಳಿಯ ರೂಪದಲ್ಲಿ, ವಾಯುವಿನ ರೂಪದಲ್ಲಿ ಆ ಭಗವಂತನಿಗೆ ತಲುಪಿಸುವ ಕಾರ್ಯವನ್ನ ಆ ಯಜ್ಞೇಶ್ವರ ಸ್ವಾಮಿ ಮಾಡ್ತಾನಂತೆ. ಹಾಗಾಗಿ ಎಲ್ಲರೂ ಕೂಡ ಭಕ್ತಿಯಿಂದ ಆ ಭಗವಂತನನ್ನ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ನಮ್ಮ ಮನಸಾಭಿಷ್ಟ ಏನೋ ಸಂಕಲ್ಪಗಳಿದೆ, ಎಲ್ಲಾ ಸಂಕಲ್ಪಗಳನ್ನ ಹೇಳ್ಕೊಳ್ಳಿ. ಈ ಗ್ರಾಮ ಅಭಿವೃದ್ಧಿಯಾಗಲಿ, ಗ್ರಾಮದ ಜನರ ಅಭಿವೃದ್ಧಿಯಾಗಲಿ, ನಿಮ್ಮ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು, ನಿಮ್ಮ ಕೃಷಿ ಅಭಿವೃದ್ಧಿಯಾಗಲಿ, ಆ ಆಲಯ ಅಭಿವೃದ್ಧಿಯಾಗಲಿ ಅಂತ ಹೇಳಿ ಭಗವಂತನನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಪೂರ್ಣಾವತಿ ಉತ್ತಮಂ ಜಹೋತಿ ಸರ್ವಂ ವೈ ಪೂರ್ಣಾವತಿ ಸಪ್ತತೆ ಅಗ್ನೇ ಸಮಿತದಕ್ವಾ ಸಪ್ತ ಋಷಯ ಸಪ್ತ ಪ್ರಿಯಾಣಿ ಆಕ್ರಣೇನ ಕೃಣೇನ ಸ್ವಾಹ. ಪೂರ್ಣಮದ ಪೂರ್ಣಮಿದಂ ಪೂರ್ಣಾವತೇ ಪೂರ್ಣಸ್ಯ ಪೂರ್ಣಮಾದಾಯ. ಓಂ ಇತ್ಯಗ್ರೇ ವ್ಯಾಹರೇ ನಮ ಇತಿ ಪಶ್ಯ ನಾರಾಯಣಾಯೇತಿ ಪಂಚಾಕ್ಷರಾಣಿ ಏತದ್ವೈ ನಾರಾಯಣ ಸಹಸ್ರಾಕ್ಷರಂ ಪದಂ ಯೋ ವೈ ನಾರಾಯಣ ಸಹಸ್ರಾಕ್ಷರಂ ಪದಮದ್ವೇತೆ ಫಲಪ್ರಿಯ. ಪೂರ್ಣಮದಂ ಪೂರ್ಣಮಿದಂ ಪೂರ್ಣಾಹುತಿಃ ಪೂರ್ಣಸ್ಯ ಪೂರ್ಣಮಾದಾಯ. ಎಲ್ಲರೂ ದ್ರವ್ಯ ಕೈಯಲ್ಲಿ ಇಟ್ಕೊಳ್ಳಿ, ಎಲ್ಲರೂ ದ್ರವ್ಯವನ್ನು ಕೈಗೆ ಇಟ್ಕೊಳ್ಳಿ, ಎಲ್ಲರೂ ಕೂಡ ಪೂರ್ಣ ದ್ರವ್ಯವನ್ನ ಕೈಗಿಟ್ಕೊಳ್ಳಿ. ಎಲ್ಲರೂ ಕೂಡ ನಾವು ಹೇಳಿದ ಮೇಲೆ ಆ ದ್ರವ್ಯವನ್ನ ಹೋಮದ ಒಳಗಡೆಗೆ ಅರ್ಪಣೆಯನ್ನ ಮಾಡಬೇಕು. ನಿಮ್ಮ ಮನೆಯ ಕುಟುಂಬದವರ ಹೆಸರುಗಳನ್ನ ಹೇಳ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ಏನು ಸಂಕಲ್ಪವಿದೆಯೋ ಆ ಸಂಕಲ್ಪವನ್ನ ಹೇಳ್ಕೊಳ್ಳಿ. ಅಂದ್ರೆ ಆ ಯಜ್ಞೇಶ್ವರನಿಗೂ ನಮಗೂ ಭಗವಂತನಿಗೂ ನೇರವಾದ ಒಂದು ಸಂಪರ್ಕವನ್ನು ಕಲ್ಪಿಸ್ತಕ್ಕಂಥವನು ಆ ಒಂದು ಯಜ್ಞೇಶ್ವರ.
ಈಗ ನಾನು ಇಲ್ಲಿ ಬರ್ಬೇಕಂದ್ರೆ ನನಗೆ ಅಡ್ರೆಸ್ ಕರೆಕ್ಟ್ ಆಗಿ ತಿಳಿದಿದ್ರೆ ಮಾತ್ರ ಅಲ್ಲಿ ಬರಕ್ ಸಾಧ್ಯ. ಅಥವಾ ಒಂದು ಲೊಕೇಶನ್ ಬೇಕು, ಅಥವಾ ಯಾರನ್ನಾದ್ರೂ ಕೇಳ್ಕೊಂಡಾದ್ರೂ ಬರಬೇಕು. ಆ ರೀತಿಯಾಗಿ ನಿಮ್ಮ ಕೈಯಲ್ಲಿ ಕೊಟ್ಟಿರ್ತಕ್ಕಂಥದ್ದೆಲ್ಲವನ್ನು ಕೂಡ ಅಲ್ಲಿ ಒಂದು ಲೆಟರ್ ಅನ್ನೋ ರೀತಿ ಒಂದು ಪತ್ರ, ಆ ಪತ್ರದ ಮುಖಾಂತರವಾಗಿ ನಿಮ್ಮ ಹರಕೆ, ನಿಮ್ಮ ಸಂಕಲ್ಪ ಏನಿದೆಯೋ ಆ ಸಂಕಲ್ಪವನ್ನ ಆ ಭಗವಂತನ ಒಂದು ಪೋಸ್ಟ್ ಬಾಕ್ಸ್ ಅಲ್ಲಿ, ಆ ಒಂದು ಭಗವಂತನ ಒಂದು ಹೆಗ್ಗಣದಲ್ಲಿ ಅರ್ಪಣೆಯನ್ನು ಮಾಡ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ಮನಸಾಭಿಷ್ಟ ಏನು ಸಂಕಲ್ಪವಿದೆಯೋ ಆ ಸಂಕಲ್ಪವನ್ನ ಹೇಳ್ಕೊಳ್ಳಿ. ಹೇಳ್ಕೊಂಡು ಆ ದ್ರವ್ಯವನ್ನ ಅಲ್ಲಿ ಅರ್ಪಣೆಯನ್ನು ಮಾಡಿದಾಗ, ಭಕ್ತಿಯಿಂದ ಅರ್ಪಣೆಯನ್ನ ಮಾಡಿದ್ರೆ ಆ ಭಗವಂತ ಒಂದು ಮುಕ್ತಿಯನ್ನ ಕೊಡ್ತಾನಂತೆ. ಯಾಕೆಂದ್ರೆ ಆ ಯಜ್ಞೇಶ್ವರ ನಮಗೂ ಯಾವ ಅವಿನಾಭಾವ ಸಂಬಂಧ ಯಾವ ರೀತಿಯಪ್ಪ ಅಂತಂದ್ರೆ, ಹಿಂದೆ ಎಲ್ಲ ಒಂದು ಗ್ರಾಮದಿಂದ ಒಂದು ಗ್ರಾಮಕ್ಕೋ ರಾಜ್ಯಕ್ಕೋ ಏನಾದ್ರು ಸಂದೇಶವನ್ನ ಕಳಿಸ್ಬೇಕಾದ್ರೆ ಪೂರ್ವದಲ್ಲಿ ಹೋದಾಗ ಪಾರಿವಾಳನ ಗಿಳಿ ಕಾಲ ಕಾಗದವನ್ನ ಕಟ್ಟಿ ಹಾರಿ ಬಿಡ್ತಾ ಇದ್ರು. ಇನ್ನು ಸ್ವಲ್ಪ ಮುಂದೆ ಬಂದಾಗ ತೋಟಿ ತಳವಾರ ಅಂತ ನಾವು ನೇಮಿಸ್ಕೊಂಡ್ವಿ. ಮುಂದೆ ಪೋಸ್ಟ್ ಮ್ಯಾನ್ ಬಂತು, ಆಮೇಲೆ ಕಾಯಿನ್ ಬಾಕ್ಸ್ ಬಂತು. ಈಗ ಆಧುನಿಕತೆ ಹೆಚ್ಚಾಗಿ ಮೊಬೈಲ್ ಇದೆ. ಈಗ ಬೇಗ ಇಲ್ಲಿಂದ ಅಲ್ಲಿಗೆ ಬೇಕಾದ್ರೆ ಮೆಸೇಜ್ ಅನ್ನ ಕಳಿಸ್ಬಿಡ್ತೀವಿ. ಆ ರೀತಿಯಾಗಿ ಇಲ್ಲೂ ಅಷ್ಟೇ ಆ ಭಗವಂತನಿಗೆ ನಿಮ್ಮ ಸಂಕಲ್ಪವನ್ನ ಕಳಿಸ್ತಾ ಇದ್ದೀವಿ ಅಂತ ಹೇಳಿ ನಿಮ್ಮ ಏನು ಅನ್ಕೊಂಡಿದ್ದೀರಾ ಆ ಸಂಕಲ್ಪವನ್ನ ಮುಂದಿನ ಇನ್ನೊಂದು ದಿನದಲ್ಲಿ ಆ ಒಂದು ಕಾರ್ಯ ಅಭಿವೃದ್ಧಿಯಾಗಿರ್ಬೇಕು, ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಸಕ್ಸಸ್ ಆಗ್ಬೇಕು. ಆ ರೀತಿಯಾಗಿ ಭಗವಂತನ ಅನುಗ್ರಹವನ್ನು ಮಾಡ್ಲಿ ಅಂತ ಹೇಳಿ ಭಕ್ತಿಯಿಂದ ಭಗವಂತನನ್ನ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಏಕೆಂದ್ರೆ ಈ ಮನುಷ್ಯ ನೂರು ವರ್ಷ ಬದುಕು ಬಿಟ್ರೆ ದಿನದ ಇಪ್ಪತ್ನಾಲ್ಕು ಗಂಟೆ ತಗೊಂಡ್ರೆ ಅರ್ಧ ಗಂಟೆ, ಅರ್ಧ ದಿನ ಹನ್ನೆರಡು ಅವರು ಹಗಲು, ಹನ್ನೆರಡು ಅವರು ರಾತ್ರಿ ಆಗಿರುತ್ತೆ. ಅದರಲ್ಲಿ ಹನ್ನೆರಡು ಅವರನ್ನ ತೆಗೆದು ಬಿಟ್ರೆ ನೂರಲ್ಲಿ ಐವತ್ತು ವರ್ಷ ಉಳಿಯುತ್ತೆ ಅಲ್ವಾ? ಐವತ್ತು ವರ್ಷದಲ್ಲಿ ಹತ್ತು ವರ್ಷ ಬಾಲ್ಯ, ಹತ್ತು ವರ್ಷ ಯೌವನ, ಇನ್ನಿಪ್ಪತ್ತು ವರ್ಷ ತಂದೆ ತಾಯಿ ಅಪ್ಪ ಅಮ್ಮ ಹೆಂಡತಿ ಮಕ್ಕಳನ್ನೆಲ್ಲ ಮುಗಿಸ್ಬಿಟ್ಟಿರ್ತೇವಂತೆ. ಕೊನೆಗುಳಿದ ಹತ್ತು ವರ್ಷದಲ್ಲಿ ಐದು ವರ್ಷಗಳ ಕಾಲ ಯಾವುದೋ ಫಂಕ್ಷನ್ ಕೆಲಸ ಅನ್ನೋದ್ರಲ್ಲಿ ಐದು ವರ್ಷ ಮುಗಿಸ್ಬಿಡ್ತೇವಂತೆ. ಕೊನೆಗುಳಿದ ಐದು ವರ್ಷದಲ್ಲಿ ಎರಡು ವರ್ಷ ಬರೀ ಮಾತಲ್ಲೇ ಮುಗಿಸ್ಬಿಟ್ಟಿರ್ತೇವಂತೆ. ಇನ್ನು ಮೂರು ವರ್ಷ ನಾವೇನ್ ಸಾಧನೆ ಮಾಡ್ತೀವಿ? ಮನೆ ಕಟ್ಕೊಂತೀವೋ ಅಥವಾ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಡಿಸ್ತೀವೋ, ತಂದೆ ತಾಯಿ ಒಳ್ಳೆ ಮಕ್ಕಳಾಗಿ ನಾವು ಬೆಳಿತೀವೋ. ಆದ್ರೆ ಭಗವಂತನಿಂದ ಅನುಗ್ರಹ ಪಡೆಯೋದು ಮಾತ್ರ ನೂರು ವರ್ಷ. ಯಾಕಂದ್ರೆ ಹತ್ತಕ್ಕೆ ಬಾಲ್ಯ, ಇಪ್ಪತ್ತಕ್ಕೆ ಯೌವನ, ಮೂವತ್ತಕ್ಕೆ ಶ್ರೀಲೌಲ್ಯ, ನಲವತ್ತಕ್ಕೆ ಸಂಸಾರ, ಐವತ್ತಕ್ಕೆ ಸಾಗರ, ಅರವತ್ತಕ್ಕೆ ಹರಳು, ಎಪ್ಪತ್ತಕ್ಕೆ ಮರಳು, ಎಂಬತ್ತಕ್ಕೆ ತೂಗು, ತೊಂಬತ್ತಕ್ಕೆ ಸಾಗರ, ನೂರಕ್ಕೆ ಬಿಡಿದ್ರೆ ಹೊತ್ಕೊಂಡು ಹೋಗುವ ಅಂತ ಇದೆ. ಇವತ್ತಂತ ಭಾಗ್ಯ ನಮ್ಮಲ್ಲಿದೆಯಾ? ಯಾವ ನಿಮಿಷದಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಈಗ ಇಲ್ಲಿದ್ದೀವಿ, ಮನೆಗೆ ಹೋಗ್ತೀವಿ ಅನ್ನೋದೇ ಗ್ಯಾರಂಟಿ ಇಲ್ಲ.
ಹಾಗಾಗಿ ಇರುವಂತ ಅವಕಾಶವನ್ನ ಸದುಪಯೋಗ ಪಡಿಸ್ಕೊಳ್ಳೋಣ. ಭಕ್ತಿಯಿಂದ ಭಗವಂತನನ್ನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಎಲ್ಲರೂ ಹೇಳ್ಕೊಳ್ಳ್ರಿ, ಹರಿಹಿ ಓಂ ಭಗವತೋ ಬಲೇನ ಭಗವತೋ ವೀರ್ಯೇಣ ಭಗವತ ತೇಜಸ ಭಗವಾನ್ ಪವಿತ್ರ ವಾಸುದೇವಂ ಪವಿತ್ರಂ ತತ್ಪಾದೋದಕ ಪವಿತ್ರಂ ಸರ್ವಂ ಶ್ರೀ ಯಜ್ಞ ಸಂರಕ್ಷಕ ಯಜ್ಞನಾರಾಯಣ ಸ್ವಾಮಿನಃ ಪಾದ ಅರ್ಪಣ ವಸ್ತು ಮಹಿಮೇದ ಮಹಿಪ್ರಜಾ ಮಯಗ್ನಿ ತೇಜೋ ದದಾತು ಮಹಿಮೇದ ಮಹಿಪ್ರಜಾ ಮಹೀಂದ್ರ ಇಂದ್ರಿಯ ದದಾತು ಮಹಿಮೇದ ಮಹಿಪ್ರಜಾ ಸೂರ್ಯೋ ರಾಜೋ ದದಾತು ಓಂ ಸ್ವಸ್ತಿ ಶ್ರದ್ಧಾ ಮೇಧ ಯಶಃ ಪ್ರಾಜ್ಞಾ ವಿದ್ಯಾ ಬುದ್ಧಿ ಶ್ರಿಯಂ ಬಲಂ ಆಯುಷ್ಯ ತೇಜಂ ಆರೋಗ್ಯಂ ದೇಹಿ ಮೇ ಅವ್ಯವಾಹನ ಶ್ರಿಯಂ ದೇಹಿ ಮೇ ಅವ್ಯವಾಹನ ಓಂ ನಮಸ್ತೆ ಗಾರ್ಯಪತ್ಯಾಯ ನಮಸ್ತೆ ದಕ್ಷಿಣಾಗ್ನಯೇ ನಮಃ ಅಹವನೀಯಾಯ ಮಹೋವೇದ್ಯೆ ನಮೋ ನಮಃ ಕಾಂಡದ್ವಯೋಪ ವಾಧ್ಯಾಯ ಕರ್ಮ ಬ್ರಹ್ಮ ಸ್ವರೂಪಿಣಿ ಸ್ವರ್ಗಾಪವರ್ಗ ರೂಪಾಯ ಯಜ್ಞೇಶ್ವರಾಯ ನಮೋ ನಮಃ ಸರ್ವಂ ಶ್ರೀ ಯಜ್ಞನಾರಾಯಣ ದೇವತ ಪಾದ ಅರ್ಪಣ ಮಸ್ತು.
ಹರಿಃ ಓಂ ಭಗವತೋ ಬಲೇನ ಭಗವತೋ ವೀರ್ಯೇಣ ಭಗವತ ತೇಜಸ ಭಗವಾನ್ ಪವಿತ್ರಂ ವಾಸುದೇವಂ ಪವಿತ್ರಂ ತತ್ಪಾದೋದಕ ಪವಿತ್ರಂ ಸರ್ವಂ ಶ್ರೀ ಯಜ್ಞ ಸಂರಕ್ಷಕ ಯಜ್ಞನಾರಾಯಣ ಸ್ವಾಮಿನಃ ಪಾದ ಅರ್ಪಣ ವಸ್ತು ಮಹಿಮೇದ ಮಹಿಪ್ರಜಾ ಮಯಗ್ನಿ ತೇಜೋ ದದಾತು ಮಹಿಮೇದ ಮಹಿಪ್ರಜಾ ಮಹೇಂದ್ರ ಇಂದ್ರಿಯ ದದಾತು ಮಹಿಮೇದ ಮಹಿಪ್ರಜಾ ಸೂರ್ಯೋ ರಾಜೋ ದದಾತು ಓಂ ಸ್ವಸ್ತಿ ಶ್ರದ್ಧಾ ಮೇಧ ಯಶಃ ಪ್ರಾಜ್ಞಾ ವಿದ್ಯಾ ಬುದ್ಧಿ ಶ್ರಿಯಂ ಬಲಂ ಆಯುಷ್ಯಂ ತೇಜಂ ಆರೋಗ್ಯಂ ದೇಹಿ ಮೇ ಅವ್ಯವಾಹನ ಶ್ರಿಯಂ ದೇಹಿ ಮೇ ಅವ್ಯವಾಹನ ಓಂ ನಮಸ್ತೆ ಗಾರ್ಯವತ್ಯಾಯ ನಮಸ್ತೆ ದಕ್ಷಿಣಾಗ್ನಯೇ ನಮಃ ಅಹಮನೀಯಾಯ ಮಹೋವೇದ್ಯೆ ನಮೋ ನಮಃ ಕಾಂಡದ್ವಯೋಪ ರಾಧ್ಯಾಯ ಕರ್ಮ ಬ್ರಹ್ಮ ಸ್ವರೂಪಿಣಿ ಸ್ವರ್ಗಾಪವರ್ಗ ರೂಪಾಯ ಯಜ್ಞೇಶ್ವರಾಯ ನಮೋ ನಮಃ ಸರ್ವಂ ಶ್ರೀ ಯಜ್ಞನಾರಾಯಣ ದೇವತಾ ಪಾದ ಅರ್ಪಣ ಮಸ್ತು.
ಎಲ್ಲರೂ ನಿಂತಲ್ಲೇ ಮೂರು ಪ್ರದಕ್ಷಿಣೆಯನ್ನು ಮಾಡಿಕೊಂಡು ಆ ದ್ರವ್ಯವನ್ನು ಹೋಮಕ್ಕೆ ಅರ್ಪಣೆ ಮಾಡಿಕೊಳ್ಳೋಣ. ಓಂ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ಮನುಷ್ಯಂತೆ ಪ್ರದಕ್ಷಿಣಂ ಪದೇ ಪದೇ ಪಾಪೋಹಂ ಪಾಪ ಕರ್ಮಾಣ ಪಾಪಾತ್ಮಾ ಪಾಪ ಸಮವಾತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತ ಭಕ್ತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ಮಂಗಳಕರ್ಪೂರ ನೀರಾಂಜನಾಂ ದರ್ಶಯಾಮಿ.
ಕೃಪಯಾ ದೇವ ಶರಣಾಗತ ಭಕ್ತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ತಸ್ಮಾತ್ ಕಾರುಣ್ಯ ಭಾವೇನ.
ಜಯ ರಮಣ ಗೋವಿಂದೋ, ಲಕ್ಷ್ಮೀ ರಮಣ ಗೋವಿಂದೋ, ಆಂಜನೇಯ ವರದ ಗೋವಿಂದೋ.
ಹರ ನಮಃ ಪಾರ್ವತೀಪತಯೇ. ಆಗುತ್ತೆ. ಆ ಕಳಶಗಳನ್ನ ದೇವಸ್ಥಾನದ ಆಲಯ ಪ್ರದಕ್ಷಿಣೆಯುಂಟು.
ಆಯ್ತಾ?
ಎಲ್ಲ ಗ್ರಾಮಸ್ಥರು ಆಗಮಿಸಿರ್ತಕ್ಕಂಥ ಭಕ್ತ ಮಹಾಶಯರು ಹೆಣ್ಣು
ಮಾತಾಡ್ತಾರಾ? ಮಾತಾಡಿ. ಹೆಸರು? ತಮ್ಮ ಹೆಸರು?
ಈಗ ನನ್ನ ಹೆಸರು ಬಿಜ್ಜಳ್ಳಿ ರೇಣುಕಯ್ಯ ಅಂತೇಳಿ. ನಮ್ಮ ಗ್ರಾಮದಲ್ಲಿ ಆಂಜನೇಯ ದೇವಸ್ಥಾನ ಇರಲಿಲ್ಲ. ನಮ್ಮ ಗ್ರಾಮದಲ್ಲಿ ಆಂಜನೇಯ ದೇವಸ್ಥಾನ ಇರಲಿಲ್ಲ. ಯಾವುದೋ ಒಂದು ಆಂಜನೇಯ ಊರಿನಲ್ಲಿ ಸಾಯಿಲಾಗಿ ಆ ಆಂಜನೇಯನ ತಗೊಂಬಂದು ಬಸ್ ಸ್ಟ್ಯಾಂಡಲ್ಲಿ ಬಾಲು ನಾಯ್ಕ ಅನ್ನೋರು ಆ ಇದನ್ನ ಸಂಸ್ಕಾರ ಮಾಡಿ ದಿವಸ ಮಾಡಿ ಇಲ್ಲೇ ಒಂದು ಚಿಕ್ಕದಾಗಿ ಸುಮ್ಮನೆ ಐಕ್ಳುಗಳು ಆಡಾಡೋ ಥರ ಒಂದು ಅರ್ಧ ಅಂಕಣ ದೇವಸ್ಥಾನನ ಕಟ್ಕೊಂಡು ರೆಡಿ ಮಾಡ್ಕೊಂಡ್ರು. ಕಟ್ಕೊಂಡು ರೆಡಿ ಮಾಡ್ಕೊಂಡ್ಮೇಲೆ ಅದನ್ನೇ ತಿರ್ಗಾ ಮುಂದುವರಿಸ್ಬೇಕು ಅಂತೇಳಿ ಮೊನ್ನೆ ಸೂರಿ ಡಿ ಕೆ ಸುರೇಶ್ ಸಾಹೇಬರು ಬೆಟ್ಟಗುಂದ ಮತ್ತೆ ಬೊಮ್ಮಸಂದ್ರ ಗ್ರಾಮಕ್ಕೆ ಬಂದಿದಾಗ ಇಲ್ಲಿ ಗ್ರಾಮಸ್ಥರುಗಳೆಲ್ಲ ಅಡ್ಡಗಟ್ಕೊಂಡು ಈ ದೇವಸ್ಥಾನ ಅಭಿವೃದ್ಧಿ ಆಗ್ಬೇಕು ಅಂತೇಳಿ ಕೇಳ್ಕೊಂಡ್ರು. ಆವಾಗ ಸೂರಿ ಡಿ ಕೆ ಸುರೇಶ್ ಸಾಹೇಬ್ರು ಇದಕ್ಕೆ ಏನೇನ್ ಬೇಕು ಎಲ್ಲ ಪಟ್ಟಿ ಹಾಕೊಂಬನ್ನಿ ಅಂತೇಳಿ ಗ್ರಾಮಸ್ಥರುಗಳ ಜೊತೆಲಿ ಹೇಳಿದ್ರು. ಅದ್ರ ಪ್ರಕಾರ ಪಟ್ಟಿ ಹಾಕೊಂಡು ತಗೊಂಡು ಹೋಗ್ಲಾಗಿ ಆ ಪಟ್ಟಿನ ತೋರಿಸ್ತಿದ್ಗೆ ಧಾರಾಳವಾಗಿ ಅವರು ಧನ ಸಹಾಯ ಮಾಡ್ಲಾಗಿ ಮತ್ತೆ ಇಲ್ಲಿ ನಮ್ಮ ಗ್ರಾಮದಲ್ಲಿ ಪುರಾತನ ಕಾಲದಿಂದಲೂ ಆಂಜನೇಯನ ಭಕ್ತರಾದಂಥ ನರ್ಸ ನರಸಯ್ಯನವರು ಅಂತೇಳಿ ತಿರುಪತಿ ವೆಂಕಟರಮಣ ಸ್ವಾಮಿಗೆ ಬಹಳ ಆಪ್ತವಾದವರು, ಆಂಜನೇಯನ ಬಹಳ ಭಕ್ತಿಯಾದಂಥ ಕುಟುಂಬ ಅದು. ಆ ಕುಟುಂಬದವರು ಕೂಡ ಇಲ್ಲಿ ಆಂಜನೇಯನ ಪ್ರತಿಷ್ಠಾಪನೆ ಮಾಡಬೇಕು, ನಾನು ದೇವಸ್ಥಾನ ಪೂಜೆ ಮಾಡ್ಕೊಂಡು ಹೋಗ್ತೀನಿ ಅಂತೇಳಿ ಪಾಂಡು ಅನ್ನೋರು ಮತ್ತೆ ಅವ್ರ ಮಗ ಹರೀಶ್ ಅನ್ನೋರು ದೇವಸ್ಥಾನ ಪ್ರತಿಷ್ಠಾಪನೆ ಮಾಡೋಣ, ನಾನು ಪೂಜೆ ಮಾಡ್ಕೊಂಡು ಕಾಪಾಡ್ಕೊಂಡು ಹೋಗ್ತೀನಿ ಅಂತೇಳಿ ಅವ್ರು ವಾಗ್ದಾನ ಕೊಟ್ಟಿದ್ದಕ್ಕೆ ಸಾಹೇಬ್ರು ಕೂಡ ಸಹಕಾರ ಮಾಡೋದಕ್ಕೆ ಇವತ್ತು
ದೇವ್ರ ಪ್ರತಿಷ್ಠಾಪನೆ ಆಗಿದೆ.
ದೇವಸ್ಥಾನನ ಉದ್ಘಾಟನೆ ಮಾಡಿ ಆಂಜನೇಯನ ಪ್ರತಿಷ್ಠಾಪನೆ ಮಾಡಿ ಸಾವಿರ ಜನಕ್ಕೆ ಅನ್ನದಾಸೋಹದ ವ್ಯವಸ್ಥೆ ಮಾಡಿ ಪ್ರಸಾದದ ವ್ಯವಸ್ಥೆ ಮಾಡಿ ತಾವುಗಳೆಲ್ಲ ಇಲ್ಲಿ ಬರೋದಕ್ಕೆ ಅವಕಾಶ ಆಗದೆ. ಇದರಿಂದ ನಮ್ಮ ಗ್ರಾಮಕ್ಕೆ, ನಮ್ಮ ಪಂಚಾಯತಿಗೆ, ನಮ್ಮ ನಾಡಿಗೆ ಒಳ್ಳೇದಾಗ್ಲಿ ಅಂತೇಳಿ ಕೇಳ್ಕೊತಾ ಇದ್ದೀವಿ. ಸಾರ್ವಜನಿಕರು ಪ್ರತಿಯೊಬ್ಬರು ಇದಕ್ಕೆ ಭಾಗಿಯಾಗಿ ಪ್ರಸಾದ ವಿನಿಯೋಗ ಮಾಡ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊತೀವಿ.
ಇದು ಕುಮಾರಸ್ವಾಮಿ ಅಂತ ಹೇಳಿ.
ತಮ್ಮ ಹೆಸರು?
ದ್ವಿದಿನ ಸಂಕಲ್ಪಿತ ರೀತ್ಯವಾಗಿ ಎರಡು ದಿನಗಳ ಮಟ್ಟಿಗೆ ಈ ದಿನ ಈ ಒಂದು ಗ್ರಾಮದಲ್ಲಿ, ಬಿಜ್ಜಳ್ಳಿಯ ಗ್ರಾಮದಲ್ಲಿ ಭಗವತ್ ಪ್ರೇರಣೆಯಿಂದಾಗಿ ಶ್ರೀ ವೀರಾಂಜನೇಯ ಸ್ವಾಮಿಯ ಸ್ಥಿರ ಬಿಂಬ ಪ್ರತಿಷ್ಠಾಪನಾ ಮಹೋತ್ಸವದ ಪೂಜಾ ಕೈಂಕರ್ಯಗಳು ನೆರವೇರ್ತಾ ಇದೆ. ನಿನ್ನೆ ಸಂಜೆಯಿಂದಲೂ ಕೂಡ ಈ ಕಾರ್ಯಕ್ರಮ ನೆರವೇರ್ತಾ ಇದೆ. ನಿನ್ನೆ ಸಂಜೆ ಒಂದು ಗೋಧೂಳಿ ಸಮಯದಲ್ಲಿ ಪ್ರಥಮವಾಗಿ ಒಂದು ಗಂಗೆ ಪೂಜೆಯೊಂದಿಗೆ, ಗೋಪೂಜೆಯೊಂದಿಗೆ ವಿಶ್ವಕ್ಸೇನ ಮಹಾಗಣಪತಿ ಆರಾಧನೆ, ಅಂಕುರಾರ್ಪಣ, ಮೃತ್ಸಂಗ್ರಹಣ, ಸುದ್ದಿ ಪುಣ್ಯಾಹದೊಂದಿಗೆ ಕಾರ್ಯಕ್ರಮಗಳು ಪ್ರಾರಂಭವಾಗಿ ನಿನ್ನೆ ಸಂಜೆ ವಾಸ್ತು ರಾಕ್ಷೋಘ್ನ ಹೋಮ, ಗ್ರಾಮಾದಿ ದೇವತೆಗಳ ಹೋಮಗಳು ಮುಗಿದು ಇಂದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದ ಸಂದರ್ಭದಲ್ಲಿ ಒಂದು ಐದರಿಂದ ಆರು ಗಂಟೆಯ ಒಂದು ಸಂದರ್ಭದಲ್ಲಿ ಆ ಸ್ವಾಮಿಯ ಸ್ಥಿರಬಿಂಬ ಪ್ರತಿಷ್ಠಾಪನೆಯಾಗಿದೆ.
ಕೆಂಗೇರಿ ಕೆಂಗೇರಿಲಿಲ್ಲ. ಹೌದು.
ನೋಡ್ಬೋದು, ಸ್ವಾಮಿಯ ಸ್ಥಿರಬಿಂಬ ಪ್ರತಿಷ್ಠಾಪನೆ ನಂತರವಾಗಿ ಪ್ರಧಾನ ಕಳಶಾರಾಧನೆಗಳೊಂದಿಗೆ, ಪರಿವಾರ ದೇವತೆಗಳ ಆರಾಧನೆಯೊಂದಿಗೆ ಹೋಮ ಹವನ ಕಾರ್ಯಕ್ರಮಗಳೆಲ್ಲ ಪೂರ್ಣವಾಗಿ ಮುಗಿದು ಇದೀಗ ತಾನೇ ಪೂರ್ಣಾವತಿ ಆಗಿದೆ. ಈಗ ಆ ಕಲಶಗಳನ್ನು ಹೊತ್ತು ಆಲಯದ ಪ್ರದಕ್ಷಿಣೆಯೊಂದಿಗೆ ವಿಶೇಷವಾಗಿ ಆ ಸ್ವಾಮಿಗೆ ಕುಂಭಾಭಿಷೇಕ, ವಿಶೇಷ ಒಂದು ಪುಷ್ಪಗಳ ಅಲಂಕಾರದೊಂದಿಗೆ ಆ ಸ್ವಾಮಿಗೆ ಮಹಾಮಂಗಳಾರತಿ ತೀರ್ಥ ಪ್ರಸಾದ ವಿನಿಯೋಗ ಇದೆ.
ಎಲ್ಲರೂ ಸೇರ್ಕೊಂಡು ಹೆಂಗೋ ಮಾತಾಡ್ದೆ ಹೆಸರು. ಹರೀಶನಿಗೆ ದೇವ್ರು ಒಳ್ಳೆ ಬುದ್ಧಿ ಕೊಟ್ಟೆ, ಅವನು ಒಳ್ಳೆ ಪ್ರಜ್ವಲವಾಗಿ ಬೆಳಿಬೇಕು.
ನಮಸ್ತೆ.
ಸರೈತಾನೆ. ಈ ನರಸಪ್ಪನವ್ರು ಒಳ್ಳೆ ಬುದ್ಧಿ ಕೊಡ್ತಾರೆ, ಆಂಜನೇಯನು
ನಿಮ್ಮ ಹೆಸರು ಹೇಳಿ. ನಿಮ್ಮ ಹೆಸರು?
ಕುಮಾರಸ್ವಾಮಿ.
ಒಳ್ಳೆ.